appu ಅಪ್ಪಟ ಅಭಿಮಾನಿ ನಾನು. ಐದು ವರ್ಷದಿಂದ ನಂಗೆ appu ಅಂದ್ರೆ ಫುಲ್ ಪ್ರಾಣ. ನನ್ನ ಎಂಗೇಜ್ಮೆಂಟ್ ಸಹ ಅವ್ರು ಬಂದಿದ್ರು appu ಅವರು, ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ಸಿಕ್ಕಿತ್ತು. ಬಟ್ ನನ್ನ ಮದ್ವೆಗೆ ಅವ್ರು ಬಂದಿಲ್ಲ. ಅವ್ರು ಹೇಳಿದ್ರು ಲೈಕ್ ಆಮೇಲೆ ಊಟಕ್ಕೆ ಕರೆದಿದ್ರು. ಬಟ್ ನನ್ನ ಮದ್ವೆ ಆಗಿ ಮೂರು ದಿವಸ ಆದ್ಮೇಲೆ ಅವ್ರು ತೀರೋದ್ರು. ನನಗೆ ಅದು ತಡ್ಕೊಳಕ್ ಆಗಲ್ಲ. ನನಗೆ ಮದ್ವೆ ಆಗಿದ್ದೆ ಒಂಥರ ಹಿಂಸೆ ತರ ಆಗೋಗ್ಬಿಟ್ಟಿತ್ತು. ಯಾಕಂದ್ರೆ ಮೂರೇ ದಿವಸಕ್ಕೆ ಹೊರಟೋಗ್ಬಿಟ್ರಲ್ಲ, ನನ್ನ ಪ್ರಾಣ ಅವರು, ನನ್ನ ಜೀವ. ಸೊ ನಾನು ಅವಾಗಿಂದ ನನ್ನ ಕಾಲೇಜ್ ಟೈಮ್, ಸ್ಕೂಲ್ ಟೈಮ್ ಎಲ್ಲದರಲ್ಲೂ ನಾನು ಯಾವಾಗಲೂ ಚಾಕ್ಲೇಟ್ ಎಲ್ಲ ಹಂಚ್ತಾ ಇದ್ದೆ. ನನಗೂ ರಸಗುಲ್ಲ ಎಲ್ಲ ಕೊಡ್ತಾ ಇದ್ದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಚಾಕ್ಲೇಟ್ ತಂದಿದ್ದೀನಿ. ಪ್ರತಿ ವರ್ಷ ಯಾವಾಗೂ ಚಾಕ್ಲೇಟ್ ಹಂಚೆ ಹಂಚ್ತೀನಿ ನಾನು appu ಹೆಸರು ಹೇಳ್ಕೊಂಡು. ಅದಕ್ಕೋಸ್ಕರ ನಾನು ಇವತ್ತು ಅವ್ರ ಬರ್ಡೇ ಮಾಡೋದಕ್ಕೆ ಮನೇಲಿ ಬರ್ಡೇ ಎಲ್ಲ ಮಾಡ್ಕೊಂಡೇ ಬಂದೆ. ಫೋಟೋ ಎಲ್ಲ ಇಟ್ಬಿಟ್ಟು ಫುಲ್ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಂಡೇ ಬಂದೆ. ಬಟ್ ಇಲ್ಲಿ ಬಂದು ನೋಡ್ ಅವ್ರನ್ನ ನೋಡಿದ ತಕ್ಷಣ ನನಗೆ ಫುಲ್ಲು ದುಃಖ ತಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಒಂಥರ ಫುಲ್ಲು ಮನ್ಸು ತುಂಬೋಗುತ್ತೆ. appu ಇನ್ನ ಇರ್ಬೇಕಿತ್ತು ನಮ್ ಜೊತೆ ಅನ್ಸುತ್ತೆ, appu ಬೇಕು ಅಂತ ಅನ್ಸ್ತಾರೆ ಯಾವಾಗ ನೋಡಿದ್ರು. ಬಟ್ ಏನು ಮಾಡಕ್ ಆಗಲ್ಲ, ಅವ್ರ ನೆನಪೇ ನನ್ನ ಜೀವಂತವಾಗಿರುತ್ತೆ ಅಷ್ಟೇ.
ತುಂಬಾ ಎಮೋಷನಲ್ ಆಗಿ ಆಗ್ತೀರಾ.
ಹೌದು,
ಜಾಕಿ ರೀ ರಿಲೀಸ್ ಆಗಿದೆ, ನೋಡಿದ್ರ ಜಾಕಿ ಸಿನಿಮಾ?
ಜಾಕಿ ರಿಲೀಸ್ ಆಗಿದ್ದು ನಾನು ನೋಡಿಲ್ಲ. ನಂಗೆ ಅವತ್ತು ಫುಲ್ ಆಫೀಸ್ ಇತ್ತು. ಬಟ್ ನಾನು ಹೋಗೇ ಹೋಗ್ತೀನಿ ನೋಡೋದಕ್ಕೆ. ಆದ್ರೆ ನಾನು ವಿಡಿಯೋಸ್ ಎಲ್ಲ ನೋಡಿದೆ. ಆ ಬಂದು ಅಭಿಮಾನಿಗಳ ಸಾಂಗ್ಸ್ ಬಂದಾಗ ಎಲ್ಲ ಕುಣಿತಾ ಇದ್ರು ಥಿಯೇಟರ್ ಮುಂದೆ. ಅದನ್ನ ನೋಡಿದ ತಕ್ಷಣ ನಂಗೆ ಆ ವಿಡಿಯೋ ನೋಡ್ತಿದ್ದಂಗೆ ಫುಲ್ ಅಳು ಬಂದ್ಬಿಡ್ತು. ನಿನ್ನೆನೂ ಅಷ್ಟೇ ಹನ್ನೆರಡು ಗಂಟೆ ಆಗ್ತಾ ಇದ್ದಂಗೆ ನಂಗೆ ಗೊತ್ತಿಲ್ಲ, ನಾನು appu ಡ್ರಾಯಿಂಗ್ ಮಾಡ್ಕೊಂಡು ಕೂತಿದ್ದೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ. ಅದನ್ನ ಮಾಡ್ತಾ ಮಾಡ್ತಾ ನಂಗೆ ತಡ್ಕೊಳ್ಳೋದಕ್ಕೆ ಆಗಿಲ್ಲ, ಫುಲ್ ಅಳುನೇ ಬಂದ್ಬಿಡ್ತು ನಂಗೆ. ಅಷ್ಟು ಅಪ್ಪನ್ ಮಿಸ್ ಮಾಡ್ಕೊಂಡ್ಬಿಟ್ಟೆ ನಾನು. appu ಯಾವಾಗ್ಲೂ ಜೀವಂತವಾಗಿ ಇರ್ತಾರೆ. ನನ್ನ ನಾನು ಇರೋ ತನಕ ನನ್ನ ಜೊತೆಗಡೆ ಜೀವಂತವಾಗಿ ಯಾವಾಗ್ಲೂ ಇದ್ದೇ ಇರ್ತಾರೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಅವ್ರ ಫಿಸಿಕಲ್ ಪ್ರೆಸೆನ್ಸ್ ಇಲ್ಲ, ಬಟ್ ಮೆಂಟಲಿ ನನ್ನ ಮನ್ಸಲ್ಲಿ ಯಾವ ಟ್ವೆಂಟಿ ಫೋರ್ ಅವರ್ಸ್ ನನ್ನ ಹೃದಯನೂ ಬರೀ appu appu ಅಂತಾನೆ ಹೇಳ್ತಾ ಇರುತ್ತೆ. ಎಲ್ಲಾರ್ಗು ನನ್ನ ಆಫೀಸು, ಕಾಲೇಜ್ ಎಲ್ಲಾರ್ಗೂ ಗೊತ್ತು ನಾನು ಹುಚ್ಚು appu ಅಭಿಮಾನಿ ಅನ್ನೋದು. ಎಲ್ಲಾರು appu ಅಭಿಮಾನಿ ಅಂತಾನೆ ನನಗೆ ಹೇಳೋದು. ಇವತ್ತು ನನ್ನ ಟಿ ಶರ್ಟ್ ಅಪ್ಪದ್ ಯಾವಾಗ್ಲೂ ಅಪ್ಪದೇ ಟಿ ಶರ್ಟ್ ಯಾವಾಗಲೂ ಹುಡ್ಕೊಂಡು ಹಾಕೊಂಡ್ ಬರ್ತೀನಿ ಯಾವಾಗ್ಲೂ ಬರ್ಡೇಗೆಲ್ಲ. ಸೊ ಇಷ್ಟೇ, ನನ್ನ appu ಅಭಿಮಾನಿ ಅಂದ್ರೆ ನಂಗೆ ಅಪ್ಪುನೇ ಪ್ರಾಣ.
ಇಷ್ಟು ಜನ ಬೆಳಗ್ಗೆಯಿಂದ ಮುಂಜಾನೆಯಿಂದ ಬರ್ತಾ ಇದ್ದಾರೆ. ಅವರ appu ಅಭಿಮಾನಿಗಳಿಗೆ ಆ ಅಭಿಮಾನಕ್ಕೆ ಏನ್ ಹೇಳ್ತೀರಾ?
appu ಅಭಿಮಾನಕ್ಕೆ ನಂಗೆ ಏನ್ ಹೇಳ್ಬೇಕು, ಅದು ಬೆಲೆ ಕಟ್ಟಕ್ ಆಗೋದಿಲ್ಲ. ಯಾವಾಗ್ಲೂ ಆ ಅಭಿಮಾನಿಗಳಲ್ಲೇ appu ಯಾವಾಗೂ ಜೀವಂತವಾಗಿರ್ತಾರೆ. ನಮ್ಮೆಲ್ಲರಲ್ಲೂ appu ಯಾವಾಗೂ ಜೀವಂತವಾಗಿರ್ತಾರೆ. ಕಾಲೇಜ್ ಟೈಮಲ್ಲಿ ಅಷ್ಟೇ ನಾವು appu ಅಭಿಮಾನಿಗಳೇ ಎಲ್ಲರೂ ವಿಶ್ ಮಾಡ್ಕೋತಾ ಇದ್ವಿ ಯಾವಾಗ್ಲೂ, happy birthday Appu, happy birthday Appu ಅಂತ ಅಭಿಮಾನಿಗಳೇ ವಿಶ್ ಮಾಡ್ಕೋತಾ ಇದ್ವಿ. ಸೊ ಹೀಗೆ appu ಅಂದ್ರೆ ಫುಲ್ ನಂಗೆ ಲೈಫ್ ಅಂದ್ರೆ appu ಅಷ್ಟೇ, appu ಅಂದ್ರೆ ನನ್ನ ಲೈಫು ಅಷ್ಟೇ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.